ಇದು ನಾನು ಬುಕ್ ಮಾಡಿರೋ A C coach A one ಅಂತ. ಇದು ಅನೌನ್ಸ್ಮೆಂಟು. ಇದು ಏನಾದರೂ ಟ್ರೈನ್ ಏನೋ ಅನೌನ್ಸ್ಮೆಂಟ್ ಮಾಡಿದ್ರೆ ಸ್ಟಾಪ್ಸ್ ಬಗ್ಗೆ, ಅದರ ಬಗ್ಗೆ ಎಲ್ಲ ಇಲ್ಲಿ ಡೀಟೇಲ್ಸ್ ಗೊತ್ತಾಗುತ್ತೆ. ಮತ್ತು ಲಾಕಿಂಗ್ ಸಿಸ್ಟಮ್ ಎಲ್ಲ ಇರುತ್ತೆ ಇದರಲ್ಲಿ. ಫ್ಯಾಮಿಲಿ ಇದ್ದರೆ ಸೆಟ್ಟಿಗೆ ಕವರಿಂಗ್ ಎಲ್ಲ, ಕರ್ಟನ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಇನ್ನೊಂದು ಸೀಟ್ ಇದೆ, ಅದು ಹತ್ತೋಗ್ಲಿಕ್ಕೆ ಸ್ಟೆಪ್ಸ್ ಇದೆ. ಮತ್ತು ಒಂದೊಂದು ಡ್ರೆಸ್ಸಿಂಗ್ ಮಿರರ್ ಇದೆ. ಮತ್ತೆ ಹಾಗೆ ಡಸ್ಟ್ಬಿನ್ ಕೊಡ್ತಾರೆ, ಊಟ ಮಾಡಲಿಕ್ಕೆ ಟೇಬಲ್ ಕೊಡ್ತಾರೆ, ಚಾರ್ಜಿಂಗ್ ಸಾಕೆಟ್ಸ್ ಎಲ್ಲ ಇದೆ. ಮತ್ತು ಇದರಲ್ಲಿ ನಂಬರ್ ಕೊಡ್ತಾರೆ, ಏನಾದ್ರು A C lights, mobile charging point ಏನೋ ಪ್ರಾಬ್ಲಮ್ ಇದ್ರೆ ಅವ್ರಿಗೆ ಇಮಿಡಿಯೇಟ್ ಕಾಲ್ ಮಾಡಿದ್ರೆ ಇಮಿಡಿಯೇಟಾಗಿ ಬರ್ತಾರೆ. ಮತ್ತು ಇದು ಬಂದ್ಬಿಟ್ರು ವಾಟ್ರದ್ದು ಏನೋ ಪ್ರಾಬ್ಲಮ್ ಸಮಥಿಂಗ್ ಏನಾರು ಇದ್ದರೆ ಅವ್ರು ಕಾಲ್ ಮಾಡಿದ್ರೆ ಇಮಿಡಿಯೇಟಾಗಿ ಬರ್ತಾರೆ. ಇದೊಂದು ಸ್ಮಾಲ್ ಮಿರರ್. ಚೆನ್ನಾಗೇ ಇದೆ ವ್ಯವಸ್ಥೆ. ಎ ಒನ್ ಕೋಚ್ ಇದು, A C first class. Luggage ಎಲ್ಲ ಸೇಫ್ಟಿಗೆ ಎಲ್ಲ ಕೂಡ ಭಾಳ ಚೆನ್ನಾಗಿದೆ.